ಆ ಸೆಂಟರ್ಸ್ನ ಜಾಸ್ತಿ ಮಾಡೋ ಉದ್ದೇಶ ಏನಾದ್ರು ಇದೆಯಾ ಸರ್?
ಇದೆ ಸರ್ಕಾರದ, ಅದೇ ಹೇಳ್ತಾ ಇದ್ದೀನಿ ಈಗ ನಾನು.
ಯಾಕಂದರೆ ರಿಕ್ವೈರ್ಮೆಂಟ್ ರಿಕ್ವೈರ್ಮೆಂಟ್
ಯಾಕಂದರೆ ಮೂರು ಸಾವಿರ ಮಕ್ಕಳು ಜಿ ಟಿ ಟಿ ಸಿಯಲ್ಲಿ ಯಾರು ಓದ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಇದೆ ಅವರಿಗೆ ಥ್ರೂಔಟ್ ಇಂಡಿಯಾ. ಅವರಿಗೆ ಏನಾಗ್ತದೆ, ಮೂರು ವರ್ಷ ಅವರಿಗೆ ಟ್ರೈನಿಂಗ್ ಆದಮೇಲೆ ಅವರಿಗೆ ಇದಕ್ಕೆ ಕಳಿಸ್ತೀವಿ ನಾವು, ಏನಂದರೆ ಫಾರ್ ಎಕ್ಸ್ಪೀರಿಯನ್ಸ್ ಅಂತ ಬೇರೆ ಬೇರೆ ಅಲ್ಲೇ ಅಲ್ಲೇ they are getting job.
Internship ಚೆನ್ನಾಗಾಗುತ್ತೆ.
ಇಂಟರ್ನ್ಶಿಪ್ಪಲ್ಲಿ ವಾಪಸ್ಸೇ ಕಳಿಸ್ತಾ ಇಲ್ಲ ಅವ್ರು. ಯಾವ ಯಾವ ಆಮೇಲೆ ಒಂದು five hundred companies, manufacturing companies across India are tied up with G T T Cs.
ಹ್ಞೂ Okay.
So ನಾವು ಏನು ಇಂಟರ್ನ್ಶಿಪ್ ಕಳಿಸ್ತಾ ಇದ್ದೀವಿ, they're all absorbing there only, nobody is coming back, hundred percent placement ಆಗ್ತಾ ಇದೆ. ಸೊ ಅದಕ್ಕೆ ನಾನು ಈ ಸಾರಿ what I am planning is, ಈಗ ಈಗ ನಮಗೆ ಜಿ ಟಿ ಟಿ ಸಿಯಲ್ಲಿ ಸಿಕ್ಸ್ ರಿಕಗ್ನೈಸ್ಡ್ ಟ್ರೇಡ್ಸ್ ಇದೆ. ಅದರಲ್ಲಿ ನಾವು ಮೋಸ್ಟ್ ಆಫ್ the ಕಡೆ ನೋಡಿದ್ರೆ only we are running two trades. ಅದಕ್ಕೆ ಈ ಸಾರಿ ನಾನು ಅದನ್ನು ಡಬಲ್ ಅಟ್ಲೀಸ್ಟ್ ಫೋರ್ ಟ್ರೇಡ್ಸಿಗೆ ಈ ವರ್ಷ ಎನ್ಹಾನ್ಸ್ ಮಾಡೋದಕ್ಕೆ ಒಂದು ಪ್ರಪೋಸಲ್ನ ರೆಡಿ ಮಾಡಿಸಿದ್ದೀವಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ. ಮೂರು ಸಾವಿರ ಇರ್ತಕ್ಕಂಥ ಮಕ್ಕಳನ್ನು ಆರು ಸಾವಿರಗೆ ನಮ್ಮ ಇದನ್ನು ಹೆಚ್ಚಿಸಲಿಕ್ಕೆ ಒಂದು ಪ್ರಯತ್ನ ಇದೆ. ಸಿಕ್ಸ್ ತೌಸಂಡ್ ಅಡ್ಮಿಷನ್ಸ್ ಮಾಡಿದ್ರೆ that my students will get hundred percent employment.
Around ಇನ್ನೊಂದು fifteen district Centres ಜಾಸ್ತಿ ಆಗುತ್ತೆ.
So six plus four trades sir.
ಹಾಂ, ಸೆಂಟರ್ಸ್ ಅಲ್ಲ, ಅಲ್ಲಿನೇ ಕೆಪಾಸಿಟಿ ಎನ್ಹಾನ್ಸ್ಮೆಂಟು.
ಓಕೆ. ಹ್ಞೂ
ಎಕ್ಸಿಸ್ಟಿಂಗ್ ಜಿ ಟಿ ಟಿ ಸಿಯಲ್ಲೇ ಸಿಕ್ಸ್ ಟ್ರೇಡ್ಸಲ್ಲಿ ಎರಡೇ ಟ್ರೇಡ್ ಇದೆ ಭಾಳಷ್ಟು ಕಡೆ. ಇನ್ನೊಂದು ಎರಡು ಟ್ರೇಡ್ ನಾವು ಸ್ಟಾರ್ಟ್ ಮಾಡಿದರೆ ಅವ್ರು ಅಲ್ಲೇ ನಮ್ಮ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ.
Okay.
So it is from three thousand it be six thousand. So three thousand ensured in jobs ಇವೆ, six thousand students will get. This the first year. In long run we want to I want to take it to twelve thousand. ಅದು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಪಾಸಿಟಿವ್ ಆಗಿದ್ದಾರೆ, ಯಾಕಂದರೆ this hundred percent job oriented skill ಇದೆ. ಈ ವರ್ಷ ನಾನು ಡಬಲ್ ಮಾಡಬೇಕು ಅಂತ ನನ್ನ ಪ್ರಯತ್ನ ಇದೆ. ಮುಂದಿನ ವರ್ಷ ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಕೂಡ ಇದೆ.
Sir, trades ಅಂದರೆ based on requirement trades sir?
No no there are certain trade, these are long term courses.
Okay sir.
ಇದು ಜಿ ಟಿ ಟಿ ಸಿ ಏನಿದೆಯಲ್ಲ, ಇದು ಲಾಂಗ್ ಟರ್ಮ್ ಕೋರ್ಸಸ್ ಇದೆ. Three years three years plus one year, four year long term course. Long term co short term course ಇದೆ ಅದರಲ್ಲಿ. One ಟ one year course, post graduation course ಕೂಡ ಇದೆ. ಇದರಲ್ಲಿ ಎರಡೇ ಟ್ರೇಡ್ ಮಾಡ್ತಾಯಿದ್ರೆ ಇನ್ನೂ ಎರಡು ಟ್ರೇಡ್ ನಾವು ಆ್ಯಡ್ ಮಾಡ್ತಾಯಿದ್ದೀವಿ.
ಸರ್, ಈಗ ನಿರುದ್ಯೋಗಿಗಳಿಗೆ ಭತ್ಯೆ ಕೊಡೋದು ಒಂದು ಒಳ್ಳೆ ಕಲ್ ಪರಿಕಲ್ಪನೆ, ಅದು ಸ್ಟಾರ್ಟ್ ಆಗ್ತಾ ಇದೆ. ಅದೇ ರೀತಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡೋದು ಇನ್ನೊಂದು ರೀತಿ ನೀವೀಗ ಬೇರೆ ಬೇರೆ ರೀತಿ ಹೇಳ್ತಾ ಇದ್ದೀರಿ. ಬಟ್ ಈ ಉದ್ಯೋಗ ಮೇಳಗಳನ್ನು ಮಾಡೋದು ಕೂಡ ಸರ್ಕಾರ ರೀಸೆಂಟಾಗಿ ಒಂದು ಪ್ರೆಸ್ ಮೀಟ್ ಎಲ್ಲ ಮಾಡಿತ್ತು, ಬೆಂಗಳೂರಿನಲ್ಲಿ ಮಾಡ್ತೀವಿ ಅಂತೇಳಿ. ಅದನ್ನು ಜಿಲ್ಲಾ ಮಟ್ಟಕ್ಕೆ ತೊಗೊಂಡು ಹೋಗೋದು, ಎಲ್ಲ ಕಡೆ ಹೆಚ್ಚು ಮಾಡೋದ್ರ ಮೂಲಕ ಇನ್ನೊಂದಷ್ಟು ಉದ್ಯೋಗ ಕೊಡಿಸ್ಲಿಕ್ಕೆ ಸರ್ಕಾರ
ಇಲ್ಲ, ಅದಂತೂ ಇದ್ದೇ ಇದೆ. That is a policy ನಮ್ಮ ಡಿಪಾರ್ಟ್ಮೆಂಟ್ ಮುಖಾಂತರ. ಈಗ ಒಂದು ಬ್ಯಾಂಗ್ಳೂರಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಯುವ ಸಮೃದ್ಧಿ ಅಂತಕ್ಕಂಥದ್ದು ಒಂದು ಮಾಡ್ತಾ ಇದ್ದೀವಿ.
ಹಾಂ.
ಈಗಾಗಲೇ ಪ್ಲ್ಯಾನಿಂಗ್ ನಡೀತಾ ಇದೆ.
ಓಕೆ.
ಬಹುಶಃ ಜನವರಿ ಎಂಡ್ ಇಲ್ಲ ಅಂದರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ ಮಾಡಬೇಕು ಅಂತ ಉದ್ದೇಶ ಇದೆ. ಅದೊಂದು ಮಾಡ್ತೀವಿ ಆ್ಯಸ್ ಎ ಪೈಲಟ್. ಅಂದರೆ ಬಟ್ ಎಲ್ಲ ಕಡೆ ನಾವು ಈಗಾಗಲೇ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ. ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇದೆ ಉದ್ಯೋಗ ಮೇಳ.
ಅದರ ಜೊತೆಗೆ ಈಗ ನಾವು ಸ್ವಲ್ಪ ಅಡಿಷ್ನಲ್ ಈಗ ಸ್ಕಿಲ್ಲಿಂಗಿಗೆ ಹೆಚ್ಚಿನ ಫೋಕಸನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಯಾಕಂದರೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದವರು ಕೂಡ ನಮಗೆ ಇವತ್ತು ಸ್ಕಿಲ್ಡ್ ಮ್ಯಾನ್ ಪವರ್ ಬೇಕು ಅಂತ ನಮ್ಮ ಹತ್ರ ಬರ್ತಾ ಇದ್ದಾರೆ. ಎಸ್ ನಮ್ಮ ಕೆ ಎಸ್ ಡಿ ಸಿಗೆ ಈಗ ರೀಸೆಂಟ್ಲಿ ಸ್ಲೋವಾಕಿಯಾದವರು ಬಂದಿದ್ದರು. ಸ್ಟೆಲ್ಯಾಂಟಿಸ್ ಅಂತ ಯಾವುದೋ ಒಂದು ಕಂಪನಿ ಇದೆ automobile, they want two thousand graduate two thousand and they giving good salary for I T I graduates. And even tenth pass ಆಗಿದ್ದರೂ ಕೂಡ ಅವರು ನಾವಿಲ್ಲಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ only skill they want is English language ಬರಬೇಕು ಅವ್ರಿಗೆ ಸ್ವಲ್ಪ ಅಲ್ಲಿ ಕಮ್ಯುನಿಕೇಷನ್ಗೆ.
ಈಗ ಇಸ್ರೇಲ್ನವ್ರು ಹಾಗೆ ಮಾಡ್ತಾರೆ. ಈಗ ಯು ಪಿ ಗೌರ್ಮೆಂಟು ಡೆಲ್ಲಿನೆಲ್ಲ ಒಂದು ಟೈಅಪ್ ಮಾಡಿಕೊಂಡು ಇಲ್ಲಿಂದ ಮ್ಯಾನ್ ಪವರ್ ತೊಗೊಂಡು ಹೋಗ್ತಾ ಇದ್ದಾರೆ ಇಸ್ರೇಲ್ ವಾರ್ ಆಗ್ತಿರೋದ್ರಿಂದ. karnataka ಕ್ಕೆ ಆ ಥರ ಏನಾದರೂ ಅಪ್ರೋಚ್?
karnataka ಕ್ಕೆ ನಮ್ಮ ಫೋಕಸ್ ಇದೆ ಈ ಸಾರಿ. ಓವರ್ಸೀಸ್ ಪ್ಲೇಸ್ಮೆಂಟ್ಗೂ ಕೂಡ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ. ಮತ್ತು ಬೇರೆ ಬೇರೆ ದೇಶಗಳಿಂದ ಬೇಡಿಕೆ ಏನು ಬರ್ತಾ ಇದೆಯಲ್ಲ, ನಮ್ಮ ಮಕ್ಕಳಿಗೆ ಆ ನಿಟ್ಟಿನಲ್ಲಿ ತಯಾರು ಕೂಡ ಮಾಡ್ತೀವಿ. ಆ ಒಂದು ನಮ್ಮ ಯಾಕಂದರೆ ನಾವು ಒಂದು ಈಗಾಗಲೇ ನಾನು ನಮ್ಮ ಇಲಾಖಾ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾವ ರೀತಿ ಕೇರಳದಲ್ಲಿ ಕೇರಳದಲ್ಲಿ ಒಂದು ಕಂಪ್ನಿನೇ ಇದೆ, ಸರ್ಕಾರಿ ಕಂಪ್ನಿ. ಏನಂದರೆ ಅವರು ಅವ್ರ ಕೆಲಸ ಏನಂದರೆ ಓವರ್ಸೀಸ್ ಪ್ಲೇಸ್ಮೆಂಟ್.
ಟ್ರೈನಿಂಗ್.
ಆಮೇಲೆ ಅವ್ರಿಗೆ ಅಲ್ಲಿ ಏನಾದರೂ ತೊಂದರೆ ಆದರೆ ಅವ್ರಿಗೆ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತಾರೆ, ಸಹಾಯ ಮಾಡೋದು. ಅಂದರೆ ಅವ್ರಿಗೇನಾದರೂ ಅಡ್ವೈಸ್ ಬೇಕಿದ್ದರೆ ಅಥವಾ ಏನಾದ್ರು ಲೀಗಲ್ ಹರ್ಡಲ್ಸ್ ಇದ್ದರೆ they will, ಅಂದರೆ ನಿಮ್ಗೇನಾದರೂ ವಿದೇಶದಲ್ಲಿ ಹೋಗಿ ನಮ್ಗೆ ಯಾರೂ ಕೇಳೋರಿಲ್ಲ, ಏನಾದರೂ ತೊಂದರೆ ಆಯಿತು ಅಂದರೆ they can contact them. karnataka ದ ಯಾರ್ಯಾರು ಓವರ್ಸೀಸಲ್ಲಿದ್ದಾರೆ ಅವರಿಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡಲಿಕ್ಕೆ ಒಂದು ನಾವು ಅದೇ ಮಾದರಿಯಲ್ಲಿ ಒಂದು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಕೂಡ ಇದೆ.